ಈ ಮರ ಕಟ್ ಮಾಡ್ತಾ ಇದೀವಿ. ಈ ಮರ ಕಟ್ ಮಾಡಿ ತೆಗ್ದು ಸೈಡಿಗೆ ಹಾಕಿದ್ರೆ ಅವ್ನು ಹೊಡ್ಕೊಳಕ್ ಸರಿ ಆಗುತ್ತೆ. ಫಸ್ಟ್ ಇದು ಮುಗ್ಸೋಣ. ಇವಾಗ ಟೈಮ್ ಬಂದ್ಬಿಟ್ಟು ಗೈಸ್ ಹನ್ನೊಂದುವರೆ. ಎಷ್ಟೊತ್ತಾಗುತ್ತಲ್ಲಿ ಈ ಮಡಿ ಅಲ್ಲೇ ಮುಗಿಸ್ದ. ಇವಾಗ ಹನ್ನೊಂದುವರೆಗೆ ಸ್ಟಾರ್ಟ್ ಮಾಡಿದ್ದು ಗೈಸ್. ಇವಾಗ ಟೈಮ್ ಬಂದು ಎಷ್ಟು ಅಂತ ನೋಡ್ತೀನಿ ರೀ ಗೈಸ್. ಟೈಮ್ ಬಂದು ಇವಾಗ ಹನ್ನೆರಡು ಒಂದು ಗೈಸ್. ಈ ಮಡಿ ಮುಗ್ದು ಈ ಮಡಿ ಸ್ಟಾರ್ಟ್ ಮಾಡೋಣ ಗೈಸ್. ಈ ಮಡಿಲಿ ಈಗ ಒಂದು ಸಾಲು ಹೋಗ್ತಾವನೆ ಫಸ್ಟು. ಬರ್ರಿ, ಇದೆಷ್ಟೊತ್ತಿಗೆ ಹೊಡೆಯ ನೋಡ್ತಾನ. ಒಂದು ಒಂದು ಫುಲ್ಲು ಇದನ್ನ ಬೀಳ್ಸ್ ಹಾಕಿದೀವಿ, ಒಂದು ಎಮ್ಮರ ಬೀಳ್ಸಿದೀವಿ ಈಗ ಗೈಸ್. ಕ್ಯಾಂಜಿಗ ಕ್ಯಾಂಜಿಗ ತಲೆ ತಲೆ. ಫೈನಲಿ ಲಾಸ್ಟ್ ಸಾಲಿಗೆ ಬಂದವನೆ ನಮ್ಮ ಹುಡುಗ. ಅವನು ನೋಡೋಣ ಬರ್ರಿ. ಅಲ್ಲೊಂದು ಕಾವಿದೈತೆ, ತಗೊಂಡೋಗಿ ಫಸ್ಟ್ ಕರೆಂಟಿಗೆ ಮನೆ ಒಳಗೆ ಹಾಕೋಣ ಗೈಸ್. ನೋಡಿ ಕೊಕ್ರೆಗಳೆಲ್ಲ ಹೆಂಗೆ ಬತ್ತವೆ. ಈಗ ಒಂದು ಸಾಲು ಹೋಗವನು ಇಲ್ಲಿಂದನ. ನೋಡ್ರಿ ಇದೆಷ್ಟೊತ್ತಾಗುತ್ತೆ ನೋಡುವ. ಫೈನಲಿ ಮುಗೀತು. ಇಲ್ಲಿ ಬಂದ್ರೆ ಮುಗ್ದೋತು ಗೈಸ್ ಫೈನಲಿ. ಇವಾಗ ನಾನು ಟ್ಯಾಕ್ಸಿ ತಗೊಂಡು ಹೋಗ್ತಾ ಇದೀನಿ. ಬರ್ರಿ ಇವಾಗ ಸೀದಾ ತೋಟಕ್ಕೆ ಹೋಗ್ಬಿಟ್ಟು ನಾನು ಇಸ್ಕೊಂಡು ಫುಲ್ ತ್ಯಾವ ಹರಿತಲೇ ಇಲ್ಲ ಇದು. ನೋಡೋಣ, ಇವನು ಹೊಡಿತೀನಿ ಒಂದ್ ಸಾಲಿ ಗೀಚಾಡ್ತೀನಿ. ತ್ಯಾವಾಗಿರೋದ್ರಿಂದ ಇಲ್ಲಿಗೆ ಸ್ಟಾಪ್ ಮಾಡಿ ಇನ್ನೊಂದು ವಾರ ಬಿಟ್ಟು ಹೊಡೆಯೋಣ ಅಂತ ಪ್ಲಾನ್ ಆಗಿದೆ. ಇವಾಗ ಇಲ್ಲಿಂದ ಇಲ್ಲಿಗೆ ಬರ್ರಿ ವಾರ ಸಾಕು, ಸುಮ್ಮನೆ ಯಾಕಿದು. ದೇವ್ರುಗಳೇ, ಇವತ್ತಿನ ಕೆಲಸ ಏನು ಅಂದರೆ ನಮ್ಮ ತೋಟದಲ್ಲಿ ಟ್ಯಾಕ್ಟ್ರಿಲಿ ಒಂದು ಸಾಲು ಹೊಡ್ಸೋಣ ಅಂತ ಹೊಡೆಸ್ತಾ ಇದ್ದೀನಿ ಗೈಸ್. ಬರ್ರಿ ಮುಂದೆ ಏನೇನಾಗುತ್ತೆ ಅಂತ ತೋರಿಸ್ತೀನಿ. ಈಗ ಫಸ್ಟ್ ಇದನ್ನ ಒಂದು ಸಾಲು ಹೊಡ್ಸಿ, ನಮ್ಮದು ನಮ್ಮ ಹುಡುಗ ಟ್ಯಾಕ್ಟ್ರಿ ತಂದಿದ್ದು ಗಂಟೆ ಲೆಕ್ಕಕ್ಕೆ, ಗಂಟೆಗೆ ಏಳ್ನೂರು ಎಂಟುನೂರು ಐತಿ ಇದು. ಹಾಗಾಗಿ ನಮ್ಮ ಹುಡುಗರು ತಂದ್ಬಿಟ್ಟು ಅವಾಗ ಹೊಡ್ಕೋಣ. ಈಗ ಸದ್ಯಕ್ಕೆ ಸದ್ಯಕ್ಕೆ ಒಂದು ಸಾಲು ಅದ ಹೋಗುತ್ತಲ್ಲ ಅಂತ ಒಂದು ಸಾಲು ಹೊಡಿಸ್ತಾ ಇದ್ದೀನಿ. ಬರ್ರಿ ಇದೊಂದು ಸಾಲು ಹೊಡ್ಸಿದ್ಮೇಲೆ ಏನೇನಾಗುತ್ತೆ ಮುಂದೆ ಇವತ್ತು ಸಾಯಂಕಾಲ ತನಕ ಅಂತ ತೋರಿಸ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ ಅಷ್ಟೇ ಗೈಸ್. ಬನ್ನಿ ಗೈಸ್, ವಾನ್ ಆ ಮರ ಕಟ್ ಮಾಡ್ಬೇಕೀಗ. ಮರ ಕಟ್ ಮಾಡಿ ಜಾಗ ಚೇಂಜ್ ಮಾಡಿ. ಈ ಕಡೆ ಎಲ್ಲ ತ್ಯಾವ ಐತೆ ಗೈಸ್ ಇನ್ನು. ಈ ಮರ ಕಟ್ ಮಾಡ್ತಾ ಇದೀವಿ. ಈ ಮರ ಕಟ್ ಮಾಡಿ ತೆಗ್ದು ಸೈಡಿಗೆ ಹಾಕಿದ್ರೆ ಅವ್ನು ಹೊಡ್ಕೊಳಕ್ ಸರಿ ಆಗುತ್ತೆ. ಫಸ್ಟ್ ಇದು ಮುಗ್ಸೋಣ. ಇವಾಗ ಟೈಮ್ ಬಂದ್ಬಿಟ್ಟು ಗೈಸ್ ಹನ್ನೊಂದುವರೆ. ಎಷ್ಟೊತ್ತಾಗುತ್ತೆ ಅಂತ ನೋಡೋಣ. ಮಂತಕ್ಕೆ ಬೇರೆ ನೀರು ಬಿಡ್ತಾ ಇದ್ದೀನಿ, ಅದನ್ನು ತೋರಿಸ್ತೀನಿ ಸಾಯಂಕಾಲ ಪೈಪ್ ಚೇಂಜ್ ಮಾಡೋಣ ಅಂತ ಹೇಳ್ತಾ ಬರ್ರಿ. ಕಾಯಿ ಪಾಯಿ ಬಿದ್ದಿದ್ರೆ ತಗೋಣ ಕನೆಕ್ಷನ್ ಮಾಡೋಳಿಕೆ ಅಂತ ಹೇಳ್ತಾ ಬರ್ರಿ ನೋಡು. ನೋಡ್ರಿ ಇಲ್ಲೊಂದು ಕಾಯಿ ಬಿದ್ದೈತೆ.
A few moments later.
ಅಲ್ಲಿ ಅರ್ಧ ಮುಗೀತು. ಅಲ್ಲಿರೋ ಅಡಿಕೆ ಮರ ಎತ್ತಾಕಿದೀವಿ. ಇಲ್ಲೊಂದು ಅರ್ಧ ಪೀಸು, ಅಲ್ಲೊಂದು ಅರ್ಧ ಪೀಸ್ ಅಡಿಕೆ ಮರ ಎತ್ತಾಕಿದೀವಿ ಗೈಸ್. ಈಗ ನೋಡ್ರಿ ನಮ್ಮ ಹುಡುಗ ಹೊಡಿತಾವನೆ. ಅಲ್ಲೇ ಅರ್ಧ ಮಾಡಿ ಮುಗ್ದೈತೆ ನೀಟಾಗಿ ಅದೈತೆ ಅಲ್ವೇನ್ರಿ ಅದಷ್ಟೇ ನೀಟಾಗಿ. ಅಲ್ಲಿ ನೋಡು, ಅಲ್ಲಿ ಕೊಕ್ರೆಯ ಗೈಸ್. ಮ್ಯಾಲ್ ಮಾತ್ರ ಒಣೆ ಹಣ್ಣಂಗೆ ಕಾಣುತ್ತೆ. ಇಲ್ಲಿ ನೋಡ್ರಿ ಇಲ್ಲೆಲ್ಲ ನೀಟಾಗಿ ಅದೈತೆ. ಕೊಕ್ರೆಗಳು ನೋಡಿ ಗೈಸ್ ಹೆಂಗವೆ ಅಂತ ಕೊಕ್ರೆಗಳು ಗೈಸ್, ಪೂರಾ ಕೊಕ್ರೆಗಳು ಗೈಸ್. ನೋಡಿ ಗೈಸ್ ಎಷ್ಟವೆ ಕೊಕ್ರೆ ಅಂತಾನ. ಟ್ಯಾಕ್ಟ್ರ್ ಎಲ್ಲಿ ಹೋಗುತ್ತೋ ಅಲ್ಲಿ ಎರೆಹುಳ ಸಿಗ್ತವೆ ಅಂತ ಗೈಸ್. ಇವು ಎರೆಹುಳ ಬೇಕಲ್ಲ ಇವಕ್ಕೆ, ಹಂಗಾಗಿ ಟ್ಯಾಕ್ಟ್ರ್ ಎಲ್ಲಿ ಹೋಗುತ್ತೋ ಅಲ್ಲಿ ಇವ್ ಇರ್ಲೇಬೇಕು ಗೈಸ್ ಇವು. ಅಣ್ಣ ಬೆಂಡೈತೆ ಅಣ್ಣ. ನೋಡಿ ಗೈಸ್, ನಿನ್ನೆ ಕ್ಯಾಬ್ ಬಿಚ್ಚಿದ್ದೆ ಹತ್ತು ಗಂಟೆಲಿ, ಒಂಬತ್ತು ಗಂಟೆಲಿ, ಹಂಗಾಗಿ ಇಷ್ಟು ಯಾವ ಆಗೈತೆ.
ನೋಡೋಣ ಬನ್ನಿ ಇವಾಗ ಇದು ಎಷ್ಟೊತ್ತಿಗೆ ಹೊಡಿತಾನೆ ನೋಡೋಣ. ನಮ್ಮ ಹುಡುಗ ಇವಾಗ ಅರ್ಧ ಮುಗ್ಸವನೆ ನಮ್ಮ ಹುಡುಗ ನೋಡ್ರಿ, ಅರ್ಧ ಮುಗ್ದೈತಿ ಇವಾಗ. ಎಷ್ಟು ಮುಗಿಸ್ತಾವನ್ ಇವಾಗ, ಅದ ಐತೆ ಇಷ್ಟು ನೋಡ್ರಿ, ಅರ್ಧ ಮುಗ್ದೈತೆ. ಬನ್ರಿ ಇವಾಗ ಗೈಸ್, ಇದು ಫುಲ್ ಮುಗ್ದು ಆ ಮಡಿ ಈ ಮಡಿ ಆ ಮೂರು ಮಡಿ ಮುಗ್ದು ಅಡಿಕೆ ಮರ ಹೊಡಿತಾನೋ ಇಲ್ಲ ಊರಲ್ಲಿ ತೆಂಗಿನ ಯಾವ್ಯಾವ್ದು ಹೊಡಿತಾನೆ ನೋಡೋಣ ಇವತ್ತ ಗೈಸ್. ಅಲ್ಲಿ ಈ ಮಡಿ ಅಲ್ಲೇ ಮುಗಿಸ್ದ ನಮಗ ಹನ್ನೊಂದುವರೆಗೆ ಸ್ಟಾರ್ಟ್ ಮಾಡಿದ್ದು ಗೈಸ್. ಇವಾಗ ಟೈಮ್ ಬಂದು ಎಷ್ಟು ಅಂತ ನೋಡ್ತೀನಿ ರೀ ಗೈಸ್. ಟೈಮ್ ಬಂದು ಇವಾಗ ಹನ್ನೆರಡು ಒಂದು ಗೈಸ್, ಕರೆಕ್ಟಾಗಿ ಟೈಮು. ಇಷ್ಟೊತ್ತಿಗೆ ಮುಗ್ಸವನೆ ಗೈಸ್. ನಾನು ಮುಗ್ಸಲ್ಲ ಅನ್ಕೊಂಡಿದ್ದೆ, ಅರ್ಧ ಗಂಟೆಗೆ ಒಂದು ಮಡಿ ಹೊಡೆದವನೆ ಗೈಸ್. ಗ್ರೇಟ್ ಗೈಸ್ ನಮ್ಮ ಹುಡುಗ, ಬೇಗ ಬೇಗ ಹೊಡೆದಾಕವನೆ ಗೈಸ್. ಈಗ ಬರ್ರಿ ನೆಕ್ಸ್ಟ್ ಮಡಿಗೆ ಹೋಗೋಣ. ನೆಕ್ಸ್ಟ್ ಮಡಿಗೆ ಅವನಲ್ಲೇ ಹತ್ತುತ್ತಾವನ್ ನೋಡಿ ಅಲ್ಲಿ. ಲೇ ಆಯಾ ನೀ ಅಲ್ಲಿ ನೋಡ ಅಲ್ಲಿ ಮುಂದೆ. ಇವಾಗ ಇನ್ನೊಂದು ಮಡಿಗೆ ಬಂದವನೆ, ಅರ್ಧ ಗಂಟೆಗೆ ಮುಗ್ಸವನೆ. ಏನಂತೀರ ಅಧ್ಯಕ್ಷರೇ? ಇನ್ನೊಂದು ಅಲ್ಲೇ ಇಳಿಸಿ ಹೊಡಿತಾವನೆ. ಹನ್ನೆರಡು ಗಂಟೆ ಇದೆ ಎಷ್ಟೊತ್ತಿಗೆ ಮುಗಿಸ್ತಾನೆ ನೋಡೋಣ ಗೈಸ್. ಬನ್ನಿ ಗೈಸ್, ಅಲ್ಲಿವರೆಗೂ ನೋಡ್ತಾ ಇರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಐತೆ ಬೇಡವಾ ಇಲ್ಲಿ?
ಕುಡ್ತಿದ್ಲು
ಹೌದಾ? ಇದೊಂದು ಎತ್ಬಿಟ್ಟು ಅವ್ರ ತೋಟದೊಳಗೈತೆ, ಅವ್ರಿಗೆ ಏಕೆ ಹಿಂಸೆ ಆಗುತ್ತೆ ಹಿಂಸೆ ಆಗುತ್ತೆ ಅಂತಾರೆ ಗೈಸ್. ಹಾಗೆ ಇದೊಂದು ಎತ್ಬಿಟ್ಟು ಹಾಕೋಣ ಬರ್ರಿ. ಇಲ್ಲಿಗೆ ಹಾಕಿರೆ ನಮ್ಮ ತೋಟದಲ್ಲಿ, ಇಲ್ಲ ಅಲ್ಲಿಗೆ ಹಾಕಿರೋ ಟ್ಯಾಕ್ಟ್ರಿ ಬಂದಂಗೆ ನಾವು ಮಂತಕ್ಕೆ ತಗೊಂಡೋಗ್ಬೋದು. ಇಲ್ಲ ಯಾರಿಗಾರ ಹೇಳಿರು ಚೆನ್ನಪ್ಪಂಗೆ ಪನ್ನಪ್ಪಂಗೆ ಹೇಳಿರು ಅವರು ತಗೊಂಡೋಗ್ತಾರೆ. ಬನ್ನಿ ಗೈಸ್, ಇದನ್ನು ಕಟ್ ಮಾಡಿಬಿಟ್ಟು ಅಲ್ಲಿಗೆ ಹಾಕ್ಬಿಟ್ಟು ಹೋಗೋಣ. ನಮ್ಮ ಹುಡುಗ ಅಲ್ಲೇದಲ್ಲೇ ಹೊಡಿತಾವ್ ನೋಡಿ ಗೈಸ್, ಅಲ್ಲೇ ಅದು ನೋಡಿ ತೋರಿಸ್ತೀನಿ. ಹಾಂ ಹೊಡಿತಾ ಇದ್ದಾನೆ ನೋಡಿ ಅಲ್ಲಿ. ಅವ್ನ ಪಾಡಿಗೆ ಅವ್ನು ಹೊಡಿಲಿ ಗೈಸ್. ಬನ್ನಿ ದೇವ್ರುಗಳ, ನಾವು ಇದನ್ನು ಕಟ್ ಮಾಡ್ತಾಯ್ತಾವ ಅಣ್ಣ. ಕಟ್ ಮಾಡಿದ್ಮೇಲೆ ಎತ್ತಾಕಿ ಇಬ್ರು ಹೋಗೋಣ ಬನ್ನಿ ಗೈಸ್.
A few inches later.
ಇದು ಹದಿನೈದು ನಿಮಿಷಕ್ಕೆ ಮುಗ್ಸೋನು. ಇನ್ನೊಂದು ಸಾಲು ಬಂದರೆ ಈ ಮಡಿ ಮುಗ್ದೋತು. ಇನ್ನೊಂದು ಸಾಲು ಬರೋಕ್ಕಾಗಲ್ಲ, ಬೆಂಡೈತಲ್ಲಿ ಗೈಸ್. ಬೆಂಡಿರೋದ್ರಿಂದ ಇನ್ನೊಂದು ಸಾಲು ಬರೋಕ್ಕಾಗಲ್ಲ ದೇವ್ರುಗಳ. ಬರ್ರಿ ನೋಡೋಣ. ಇದು ನೀಟಾಗಿ ಅರ್ಧೈತೆ, ಏನು ಅಂತ ಏನಿದು ಲೇವಡಿ ತಾಂಡಿಲ್ಲ ನೋಡಿ. ಕೊಕ್ರೆಗಳೇ ಹೆಂಗೆ ಹೋಗ್ತಾವ ಬತ್ತಿದಂಗೆ ಅಂತ ಗೈಸ್. ಹೋಗ್ ಮಕ್ಕೆ ಹೋಗ್ತಾವ ಗೈಸ್. ನೋಡಿ ದೇವ್ರುಗಳೇ, ಪೂರ ಮುಗಿಸ್ತದೆ ದೇವ್ರುಗಳೇ ಹದಿನೈದು ನಿಮಿಷಕ್ಕೆಲ್ಲ ನಮ್ಮ ಹುಡುಗ.
ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಈ ಮಡಿ ಮುಗ್ದು ಈ ಮಡಿ ಸ್ಟಾರ್ಟ್ ಮಾಡೋಣ ಗೈಸ್. ಈ ಮಡಿಲಿ ಈಗ ಒಂದು ಸಾಲು ಹೋಗ್ತಾವನೆ ಫಸ್ಟು. ಬರ್ರಿ, ಇದೆಷ್ಟೊತ್ತಿಗೆ ಹೊಡೆಯ ನೋಡ್ತಾನ. ಒಂದು ಒಂದೂವರೆ ಅವರ್ ಆತೇನ್ರಿ ಅದೆಷ್ಟೇ? ಹನ್ನೊಂದುವರೆ, ಈಗ ಹನ್ನೆರಡುವರೆ, ಒಂದು ಗಂಟೆ ಅನ್ಕೊಂಡಿದ್ದೀವಿ.
ಹನ್ನೆರಡುವರೆ,
ಅವ್ನು ನೋಡ್ರಿ ಒಂದೂವರೆ ಅವರು ಅಂತ ಅವನೇ ಗೈಸ್.
ಒಂದು ಕಾಲು ಒಂದ.
ಒಂದು ಕಾಲು ಒಂದ ನೋಡೋಣ ಬರ್ರಿ. ಇದಿನ್ನೇನು ಇದನ್ನ ಇದೊಂದು ಅರ್ಧ ಗಂಟೆಗೆ ಮುಗ್ಸಲ್ಲ ಇದನ್ನ?
ಸರ್
ಮುಗಿಸ್ತಾನೆ ಮುಗಿಸ್ತಾನೆ ಗೈಸ್. ನೋಡೋಣ ಗೈಸ್. ನಮ್ಮ ಹುಡುಗನ ಟ್ಯಾಕ್ಟ್ರಿ ತಂದ್ಮೇಲೆ ತಾರಿ ಮರಿ ಗೊಬ್ಬರ ಹಾಕ್ಸ್ಬಿಟ್ಟು ಎರಡು ಸಾಲ ಗೀಚಾಡ್ಸಿರ ಇನ್ನು ಈ ವರ್ಷ ಪೂರ್ತಿ ಗೇಮೇ ಇಕ್ಸಂಗೇ ಇಲ್ಲ.
ನಾವು ಇನ್ನು ಹನ್ನೆರಡುವರೆಗೆ ಇನ್ನೂ ಐದು ನಿಮಿಷ ಐತೆ.
ಹ್ಞೂ
ಹಾಂ.
ನೋಡಿ ಕಡ್ದಿಲ್ಲ ನೋಡಿದವ್ರುಗಳೇ, ಅರ್ಧ ಬಂದವ್ರು.
ಬಡ್ಡು ಒಂದೇ ಬಡ್ಡು ಒಂದೇ ಈ ನಾಲ್ಕು ಸೈಡ್
ಹೌದಾ ಹೌದಾ ನೋಡಿದವ್ರುಗಳೇ, ಅರ್ಧ ಮುಗ್ದೈತಲೆ ನೋಡಿ ಕೊಕ್ರೆ ಎಷ್ಟು ಬಂದವೆ ಅಂತನಾ. ಬರ್ರಿ ಇವಾಗ ಓಡ್ಸೋಣ. ನೋಡಿ ಗೈಸ್ ಹೆಂಗ್ ಓಡೋದು ಕೊಕ್ರೆ, ಹಿಂಗ್ ಓಡ್ಸೋದು ಕೊಕ್ರೆ ನೊಕ್ರೆ. ನೋಡಿ ಗೈಸ್ ಹೆಂಗ್ ಓಡೋದು ನೋಡಿ. ಇದೊಂದು ಕಟ್ ಮಾಡಿ ಇದೊಂದ ಆ ಗೇಟ್ ಬಾಗ್ಲಿಗೆ ತಣ್ಣಗೆ ಹಾಕ್ಬಿಟ್ರೆ ಅಲ್ಲದಲ್ಲೇ ಒಂದು ವರ್ಷ ಆಯ್ತು. ಅಲ್ಲಿ ಹಾಕಿ ಒಂದು ವರ್ಷ ಆಯ್ತು ಕಣ್ರಿ ಅಧ್ಯಕ್ಷ, ಕಟ್ ಮಾಡಿ ಅದಲ್ಲೇ ಮುಳ್ಳುಗಳೇ ಹೋಗ್ಬಿಟ್ಟವಿ.
ವಾಟರ್
ಹಿಂಗಾಗಿ ಇದೊಂದು ಕಟ್ ಮಾಡ್ಬಿಟ್ಟ ಹಾಕೋಣ ಅಂತ ದೇವ್ರುಗಳೇ. ಕೊಡ್ಲಿ ತಗ ಈಗ ಮ್ಯಾಗಡೆ ಒಂಚೂರು ಮುಳ್ಳು ಇದು ಮಾಡ್ಕೊಂಡು.
ಅಡುಗೆ ಕಟ್ತೀನಿ.
ಹಾಂ
ಏ ಅದು ಒಂದು ಕಡಿ ಇದೊಂದು ಕಡಿಯೋದು ಬೇಡ,
ಹಂಗಂತೀಯ, ಒಂದೇ ಒಂದೇ ಇದ್ರಲ್ಲಿ ಹಾಕೋಣ ಅಂತನಾ?
ಒಂದೇ ಕಡಿಬೇಕು.
ಹಾಕಪ್ಪ ಆಯ್ತು. ನೋಡಿದವ್ರುಗಳೇ ಇದನ್ನ ಮುಗಿಸಿ ಇದನ್ನ ಕಟ್ ಮಾಡಿಬಿಟ್ರೆ ಕಟ್ ಮಾಡಿಬಿಟ್ರೆ ಎಷ್ಟು ದಿನ ಬೇಕು ಒಣಗಣಕ್ಕೆ ಅಧ್ಯಕ್ಷರೇ?
ಓ ಈಗ ನಾಲ್ಕೈದು ಕಳ್ಸಿದ್ದೆ.
ಇದನ್ನ ಮುಗಿಸಿ ಗೈಸ್ ತಗೊಂಡೋಗಿ ಹಾಕೋಣ ಬರ್ರಿ. ಇವಾಗ ತಗೊಂಡೋಗಿ ಹಾಕಿರ ಮುಗೀತು. ಏ ಮುಳ್ಳು ಮುಳ್ಳು ಅಧ್ಯಕ್ಷ ತಲೆ ಮೇಲೆ ಕಟ್ ಮಾಡ್ಕವನ ಎದ್ ಬಾಯ್ತಾಗೆ. ಫೈನಲಿ ಇದಕ್ಕೆ ಮುಹೂರ್ತ ಈಗ ಆಗೈತೆ ದೇವ್ರುಗಳೇ. ಇದು ಎಷ್ಟಾಗುತ್ತೆ ಏನು ಅಂತ ನೋಡೋಣ. ನೋಡಿ ಲೈನ್ ಅಡೆಲ್ ಕೂತಿದ್ದೀನಿ, ಲೈನ್ ಗಿನ್ ಮ್ಯಾಕ್ ಬಿದ್ರು ಆತು ಗೈಸ್. ನೋಡಿ ಲೈನ್ ಐತೆ, ಗರಿ ಬೇರೆ ಇಲ್ಲೇ ಐತೆ.
ಬಾ ಈ ಕಡೆ ಬಾ, ಈ ಕಡೆ ಬಾ, ಲೈನ್ ಹಿಡಿತೀನಿ ಅಲ್ಲೇ ಕುಂತ್ಕೊಂಬ, ಈ ಕಡೆ ಬಾ ಅಂತ.
ಆ ಲೈನು ಹ್ಞೂ ಬಂದೆ ತಡೆಯಪ್ಪ, ಯಾಕೆ ಬೇಕು ಗಾಚಾರ. ನೋಡಿದವ್ರುಗಳೇ ಅದನ್ನ ಕಟ್ ಮಾಡಿ ನಮ್ಮ ಹುಡುಗ ಇದು ಹೊಡಿತಾವನೆ. ಇದನ್ನೇನೇನು ಮುಗಿಸಿ ಅಡಿಕೆ ಗಿಡನ ಒಂದು ಸಾಲು ಮುಗಿಸಿ ಅಲ್ಲಿ ಊರ ಮುಂದೆ ಇರೋದನ್ನ ಮುಗಿಸಿ ಗೈಸ್ ನೋಡೋಣ. ಇನ್ನು ನಾನು ಕೆಲ್ಸಗಳವೆ ಗೈಸ್. ತುರುವೇಕೆರೆ ಜಾತ್ರೆ ವೀಡಿಯೋನೇ ಎಡಿಟ್ ಮಾಡಿಲ್ಲ ಗೈಸ್, ಎಡಿಟ್ ಮಾಡಬೇಕು ಈಗ ಹೋಗಿ. ಕೆಲ್ಸಗಳು ಬಾರವೆ, ಎಡಿಟಿಂಗ್ ವೀಡಿಯೋ ಮಾಡೋದೇನು ಆರಾಮ್ಸೆ ಗೈಸ್, ಸುಲಭ. ಅಯ್ಯೋ ಎಡಿಟ್ ಮಾಡೋದೈತಲ್ಲ ಕಷ್ಟ ಕಷ್ಟ ಕಷ್ಟ. ಅದನ್ನು ಪಾರ್ಟ್ ಒನ್ ಪಾರ್ಟ್ ಟು ಮಾಡಿಬಿಡ್ತೀನಿ ನೋಡ್ರಿ ಅಂತ ಹೇಳ್ತಾ, ತಿಪ್ಟೂರ್ದು ಮತ್ತು ನಮ್ಮೂರ್ದು ತುಂಬ ಸಪೋರ್ಟ್ ಕೊಟ್ಟಿದ್ದೀರಾ, ಎಲ್ಲ ಇನ್ನೂರ ಮೇಲೆ ಹೋಗಿದ್ದಾವೆ ವ್ಯೂಸು. ಈಗ ತುರುವೇಕೆರೆದು ಪಾರ್ಟ್ ಒನ್ ಪಾರ್ಟ್ ಟು ಮಾಡಿಬಿಡ್ತೀನಿ, ಅದು ನಿಮ್ಮ ಕೈಲಿ ಐತೆ, ಎಷ್ಟು ವ್ಯೂಸ್ ಹೋಗಿಸ್ತೀರಾ ನೋಡೋಣ ಗೈಸ್. ನೋಡ್ರಿ ಇದನ್ನು ಕಟ್ ಮಾಡಿ ಇವಾಗ ಇದನ್ನು ಮುಗಿಸಿ ಅಲ್ಲೇದು ಕೆಳಗಡೆದು ಮುಗಿಸಿ ಬನ್ನಿ ಇವಾಗ ಮಂತಲ್ಲಿ ಊರ ಮುಂದ್ಗಡೆ ದೊಡ್ಸೋಣ ಹೋಗಿ ಇವಾಗ ಗೈಸ್. ಕೋಳಿಯೇ ಕೋಳಿಯೇ ನೋಡಿ ಗೈಸ್, ಫೈನಲಿ ಅಷ್ಟು ಕಟ್ ಮಾಡಿದ್ದಾರೆ ಅಧ್ಯಕ್ಷರು, ಅಷ್ಟು ಕಟ್ಟಾಗಿದೆ ಗೈಸ್. ಈಗ ಅದನ್ನು ಪೂರ ಬೀಳ್ಸಿ ಹೋದ್ರೆ ಗೈಸ್ ಮುಗೀತು ಗೈಸ್ ಕೆಲಸ. ಬರ್ರಿ ಅದು ಬೀಳ್ಬೇಕಾರೆ ಒಂದು ಚಾಟ್ ಹಾಕ್ತೀನಿ. ಫುಲ್ಲು ಇದನ್ನ ಬೀಳ್ಸಿ ಹಾಕಿದೀವಿ, ಒಂದು ಎಮ್ಮರ ಬೀಳ್ಸಿದೀವಿ ಈಗ ಗೈಸ್. ಕ್ಯಾಂಜಿಗ ಕ್ಯಾಂಜಿಗ ತಲೆ ತಲೆ ಎಮ್ಮರ ಬೀಳ್ಸಿದೀವಿ ಗೈಸ್. ಇದನ್ನ ತಗೊಂಡೋಗಿ ಅಲ್ಲಿಗೆ ಹಾಕೋಣ, ಒಂಚೂರು ಸೈಡಿಗೆ ಹಾಕಿರೋಣ ಈಗ ಸದ್ಯಕ್ಕೆ ಒಣಕೊಳ್ಳಂಗೆ. ಇದನ್ನ ಕಟ್ ಮಾಡಲಿ ಅಣ್ಣ ಅಂತ ಹೇಳ್ತಾ ಗೈಸ್. ಇದನ್ನ ತಗೊಂಡೋಗಿ ಗೇಟ್ಗೆ ಹಾಕಿದ್ರೆ ಗೇಟ್ ಬಾಗ್ಲಾಗುತ್ತೆ ಗೈಸ್, ಅಲ್ಲಿ ಯಾರು ಬರ್ದಂಗೆ ಅಷ್ಟೇ ಗೈಸ್. ನೋಡಿ ಕಟ್ಟಾತು. ಎಳ್ಕ ಹಿಂದಕ್ಕೆ ಇಲ್ಲಿಗೆ ಬದಿ ಹಿಂಗೆ ಹಾಕಿ ಹಿಂಗೆ, ಆಮೇಲೆ ಒಣಾಕ್ದಾಗ ಒಣಕೊಂಡಾಗ ತಗೊಂಡೋಗಿ ಎಳಿತೀನಿ ನಾನೇ.
ಗೈಸ್. ಒಣಗ್ದಾಗ ತಗೊಂಡೋಗಿ ಎಳೆಯೋಣ ಗೈಸ್ ನಾನೇ ಅಂತ ಹೇಳ್ತಾ ಬರ್ರಿ. ಕೊಡ್ಲಿ ಇಸ್ಕೊಂಡು ಕೊಡ್ಲಿ ಇಸ್ಕೊಂಡು ಇವಾಗ ಹೋಗೋಣ. ನೋಡಿ ಬಿದ್ದಿದೆ. ಎಷ್ಟು ಟ್ಯಾಕ್ಟ್ರಿಲಿ ತೆಲ್ಸೋಣ ಅಂತವ್ರೆ ನೋಡ್ರಿ. ಇವಾಗ ನಮ್ಮ ಹುಡುಗ ಟ್ಯಾಕ್ಟ್ರಿಲಿ ತೆಳ್ತಾವನೆ ಹಿಂದಕ್ಕೆ. ಬಿಡ ಬಿಡ ಸಾಕ್ ಬಿಡ ಸಾಕ್ ಬಿಡ ಮ್ಯಾಕ್ ಬೇಡ. ನೋಡಿ ಗೈಸ್ ತೆಳ್ದ. ಇದನ್ನ ನಾನು ತಣ್ಣಗೆ ಆಮೇಲೆ ಎಳ್ಕತ್ತೀನಿ ಗೈಸ್ ಅಂತ ಹೇಳ್ತಾ ಬನ್ರಿ. ಇವಾಗ ಕೆಳಕೋಣ. ಕುಡ್ಲಿ ಇವನು ತಗೊಂಡು ಒಳಗಿಕ್ಲ ಇವನ ಒಳಗಿಕ್ಕನ ನನಗೆ ಗೈಸ್. ಇವನು ಒಳಗಿಕ್ಬಿಟ್ಟು ಈ ಮಡಿ ಅಲ್ಲೇ ಅರ್ಧ ಮುಗ್ಸೋಣ ಗೈಸ್. ಅಣ್ಣ ಬನ್ರಿ, ನಾವೊಂದು ರೌಂಡ್ ಇಸ್ಕೊಳಣ ಟ್ಯಾಕ್ಟ್ರಿ. ಬಾ ಅಂತವ ನಮ್ಮ ಹುಡುಗ, ಬಾ ಒಂದು ರೌಂಡ್ ಹೋಗ್ಬಿಟ್ಟು ಬಾ ಅಂತವನೆ. ಹೋಗ್ತೀನಿ ಗೈಸ್ ಇವಾಗ ಟ್ಯಾಕ್ಟ್ರಿ ಇಸ್ಕೊಂಡು ನಾನು ಒಂದು ರೌಂಡ್ ಹೊಡಿತೀನಿ ಗೈಸ್. ಫೈನಲಿ ಲಾಸ್ಟ್ ಸಾಲಿಗೆ ಬಂದವನೆ ನಮ್ಮ ಹುಡುಗ. ಅವನು ನೋಡೋಣ ಬರ್ರಿ. ಅಲ್ಲೊಂದು ಕಾವಿದೈತೆ, ತಗೊಂಡೋಗಿ ಫಸ್ಟ್ ಕರೆಂಟಿಗೆ ಮನೆ ಒಳಗೆ ಹಾಕೋಣ ಗೈಸ್. ನೋಡಿ ಕೊಕ್ರೆಗಳೆಲ್ಲ ಹೆಂಗೆ ಬತ್ತವೆ, ಎರೆಹುಳ ಸಿಗ್ತವೆ ಅಂದ್ರೆ ಗೈಸ್ ಅಂದರೆ ಹಂಗೆ ಬತ್ತವೆ ಗೈಸ್ ಕೊಕ್ರೆಗಳು. ಹ್ಞೂ ನೀವು ಗೈಸ್ ಏನು ಅನ್ಕೊಂಡಿದ್ದೀರಾ ಕೊಕ್ರೆಗಳಿಗೆ? ಗೇಯಿಸ್ತಾವ್ರೆ, ನೆಲ ಉಳುಮೆ ಮಾಡ್ತಾವ್ರೆ ಅಂದರೆ ಎರೆಹುಳ ಸಿಗ್ತವೆ ಅಂತ. ಈಗ ನಾನು ಗೊಬ್ಬರ ಯಾವ್ದು ಹಾಕೋಣ ಅಂದ್ಕೊಂಡಿದ್ದೀನಿ ಅಂದರೆ ಗೈಸ್, ಗೋರ್ಮೆಂಟ್ ಗೊಬ್ಬರ ಮತ್ತು ಗೌರ್ಮೆಂಟಲ್ಲಿ ಹದಿನೈದು ಹದಿನೈದು ಇಪ್ಪತ್ತು ಇಪ್ಪತ್ತು ಪೊಟ್ಯಾಶು ಡಿ ಐ ಪಿ ಅದನ್ನ ಹಾಕ್ಬಿಟ್ಟು ಒಂದು ಸಾಲು ಹೊಡ್ಸಿ ತಿರ್ಗಾ ಕುರಿ ಗೊಬ್ಬರ ಒಂದು ಐನೂರು ಆರುನೂರು ಚೀಲ ಇಳಿಸಿ ಒಂದು ಚೀಲದಲ್ಲಿ ಎರಡು ಮರಕ್ಕೆ ಅನ್ನಂಗೆ ಮಾಡಿ ಹಾಕೋಣ ಅಂತ ಇದ್ದೀನಿ ಗೈಸ್. ಯಾಕೆಂದರೆ ಮುಂದಿನ ವರ್ಷಕ್ಕೆ ಚೆನ್ನಾಗಿ ಫಸಲು ಬರ್ಬೇಕಲ್ಲ ಗೈಸ್. ಬನ್ನಿ ಗೈಸ್ ನೋಡುವ. ಎಲ್ಲ ಮುಗ್ಸೋ ನಮ್ಮ ಹುಡುಗ ನೋಡ್ರಿ ಹೆಂಗೆ ಕಾಣ್ತೈತೆ ನೆಲ. ಅಧ್ಯಕ್ಷ ಅಲ್ಲಿ ಹೊಡಿಬೇಡ ಅಂತ ಹೇಳು, ಅಲ್ಲಿ ಹೊಡಿಬೇಡ ಅಂತ ಹೇಳು. ಓಡು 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 ಓಡು. ನೋಡಿ ಗೈಸ್ ಅಲ್ಲಿ ಪೈಪ್ ಐತೆ, ಹೊಡಿಬೇಡ ಅಂತ ಹೇಳಿದೀನಿ, ಆದ್ರೂ ಹೊಡಿತಾನೆ. ಅಲ್ಲಿ ಈ ಮಡಿನೂ ಮುಗೀತು, ಇನ್ನೊಂದು ಸಾಲು ಹೋಗಿ ಬಂದ್ರೆ ಈ ಮಡಿನೂ ಮುಗೀತು ಗೈಸ್. ಫೈನಲಿ ಈ ಮಡಿ ನೋಡಿ ಗೈಸ್, ಕೊಕ್ರೆಗಳು ಹೆಂಗ್ ಬತ್ತಾವೆ ಅಂತ ಗೈಸ್. ಕೊಕ್ರೆ ಮಯ ಕೊಕ್ರೆ ಮಯ ಆಗ್ಬಿಟ್ಟೈತೆ. ಟ್ಯಾಕ್ಟ್ರಿ ಬರ್ತಾ ಇದ್ರೆ ಕೊಕ್ರೆ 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 ಕೊಕ್ರೆ. ಅಂದ್ರೆ ಇದು ಮುಗಿಸಿ ಕೆಳಗಡೆಯಲ್ಲಿ ಮರ ಬಿಟ್ಟು ಮರ ಬಿಟ್ಟು ಮಧ್ಯ ಮಧ್ಯದಲ್ಲಿ ಹೊಡ್ಕೊಳಣ ಅಂತ ಹೇಳೋಣ ಬರ್ರಿ. ಅದ್ ನೋಡಿದ್ಮೇಲೆ ಸಿಗೋಣ ಅಂತ ಹೇಳುವ. ಫೈನಲಿ ಮೂರು ಮಡಿ ಮುಗ್ಸೋಣ. ಟೈಮ್ ಎಷ್ಟು ನೋಡೋದೆಷ್ಟೇ? ಟೈಮ್ ಬಂದು ಇವಾಗ ಒಂದು ಗಂಟೆ ಆಗಿರ್ಬೋದು ಅಂದಾಜು ಅಲ್ವೇನ್ರಿ? ಒಂದು ಗಂಟೆ ಆಯತೆ. ಅಲ್ಲಿಗೆ ಹನ್ನೊಂದುವರೆಗೆ ಸ್ಟಾರ್ಟ್ ಮಾಡಿ. ಟೈಮ್ ಬಂದು ಒಂದು ಗಂಟೆ ಆಗಿದೆ. ಇವಾಗ ಕೆಳಗೆ ಇಳಿಸ್ತವನೆ, ಇವಾಗ ಇಲ್ಲೇ ದೊಡಿಬೇಕು. ಮಧ್ಯದಲ್ಲೇ ಬಿಡಪ್ಪ, ಮರದ ಪಕ್ಕಕ್ಕೆ ಬಿಡ್ಬೇಡ. ಇದನ್ನ ನೋಡ್ಸಿ ಇವಾಗ ಗೈಸ್ ಮನೆ ಹತ್ರ ಹೋಗೋಣ. ಅಲ್ಲಿ ಊರ್ ಮುಂದ್ಗಡೆ ದೊಡಸ್ಬೇಕು, ನೋಡೋಣ ಎಷ್ಟೊತ್ತಾಗುತ್ತೆ ಏನು ಅಂತ ಹೇಳ್ತೀನಿ ಗೈಸ್. ಅಧ್ಯಕ್ಷ ಒಂದ್ಸತಿ ಸಾಕಲ್ವಾ ಇದ್ರಲ್ಲಿ? ಒಂದೇ ಸತಿ ಸಾಕ್ತಾನೆ ಇದ್ರಲ್ಲಿ.
ಸಾಕು.
ಮಧ್ಯದಲ್ಲಿ ಹೋದ್ರೆ ಎರಡ್ ಸತಿ ಬರ್ತೀನಿ ಅಂತ ಅವನೇ. ಲೇ ಮಧ್ಯದಲ್ಲಿ, ಲೇ ಮಧ್ಯದಲ್ಲಿ ಒಂದೇ ಸಾಲ ಸಾಕು, ಇನ್ನೊಂದ್ಸತಿ ಬರ್ ನೋಡ ಅಧ್ಯಕ್ಷ, ಹೇಳಿದ್ದೆ ಕೇಳಲ್ಲ.
ಏ ಎರಡ್ ಸಾಲ ಹೊಡಿಬೇಕು ಒಂದ್ ಸಾಲ. ಯಾಕೆ ಮರ್ಬಟ್ಟಿಗೆ ಹೋಗುತ್ತೆ.
ಲೇ ಮರದ ಬಡ್ಡಿಗೆ ಹೋಗುತ್ ಕಣೋ.
ಇಲ್ಲ ಅಂದ್ರೆ ಒಂದು ಕೆಲಸ ಮಾಡು, ಆನೆಗ್ಲ ಹಾಕೊಂಬರಪ್ಪ. ಏನದಕ್ಕೆ
ಸಾಕು.
ಸಾಕು, ಇದಕ್ಕಿಂತ ಬೇಕಾ?
ಇನ್ನೊಂದು ಇನ್ನೊಂದು ಮೇಲೆ ಹಾಕಿ.
ನೋಡಿ ದೇವ್ರುಗಳ ಹೆಂಗರಿ ಸಾಕಲ್ವೇನ್ರಿ? ತ್ಯಾವ ಐತಿ ಇದ್ರಲ್ಲೂ ನೋಡು,
ಸಣ್ಣ ತ್ಯಾವ ಇನ್ನೂ ಅದೇ ತ್ಯಾವ ಅಂದ್ರೆ ಮ್ಯಾಗಡೆದು ದೊಡ್ಡ ತ್ಯಾವ.
ಇದು ತಗ್ಗಲ್ವ ಇನ್ನ ತ್ಯಾವ. ಈಗ ಒಂದು ಸಾಲು ಹೋಗವನ್ ಇಲ್ಲಿಂದನ ಬನ್ರಿ, ಇದೆಷ್ಟೊತ್ತಾಗುತ್ತೆ ನೋಡುವ. ಹ್ಮ್ ಕತೆ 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 ಇವಾಗ ಕರೆಕ್ಟಾಗಿ ನೋಡೋಣ ಬನ್ನಿ ಗೈಸ್, ಎಷ್ಟೊತ್ತಾಗುತ್ತೆ ಏನು ಅಂತ ನೋಡಿ ಗೈಸ್. ಎರೆಹುಳ ಗೈಸ್ ಹೆಂಗಿದಾವೆ ಅಂತ ಎರೆಹುಳ ದೇವ್ರುಗಳೇ. ಫೈನಲಿ ಆ ಕಡೆದಷ್ಟು ಮುಗ್ಸವನೆ ಇವಾಗ, ಈ ಕಡೆದು ಈ ಕಡೆದಕ್ಕೆ ಬಂದವನೆ ಫಸ್ಟ್ ಸಾಲು. ಇವಾಗ ನೋಡೋಣ ಇಲ್ಲಿ ಹೆಂಗೆ ಇಲ್ಲಿ ಕಟ್ ಮಾಡಕ್ ಆಗಲ್ಲ ಅಧ್ಯಕ್ಷೆ, ಅಧ್ಯಕ್ಷೆ ಇಲ್ಲಿ ಕಟ್ ಮಾಡಕ್ ಆಗಲ್ಲ. ನೋಡೋಣ ಇರ್ರಿ ಗೈಸ್ ಹೆಂಗ್ ಕಟ್ ಮಾಡ್ತಾನೆ ಅಂತ ನೋಡೋಣ ಬನ್ನಿ ಗೈಸ್, ಹೆಂಗೆ ಕಟ್ ಮಾಡ್ತಾನೆ ಏನು ಅಂತ ನಮ್ಮ ಹುಡುಗ ಇವಾಗ. ಬನ್ನಿ ನೋಡಿ ಈ ಕಡೆದು ಇಷ್ಟು ಹೊಡೆದ್ಬಿಟ್ಟು ಈಗ ಊರ್ ಮುಂದ್ಗಡೆ ತೋಟ ಹೊಡ್ಸಕ್ ಹೋಗ್ಬೇಕು ಗೈಸ್. ನೋಡೋಣ ಎಷ್ಟೊತ್ತಾಗುತ್ತೆ ಏನು ಅಂತ. ಅಲ್ಲಿ ಗಾಡಿ ಕಟ್ಟಲಿಲ್ಲ, ಒಂದು ಬಾಳೆಗೊನೆ ಸಿಕ್ತು, ಹಂಗಾಗಿ ಇಲ್ಲಿಂದ ಹಂಗೆ ಬಂದು ಆ ಸಾಲಲ್ಲಿ ಇಲ್ಲೇ ರಿವರ್ಸ್ ಬಂದು ಅಲ್ಲೇ ಕಟ್ ಮಾಡ್ಕೊಂಡು ಅಲ್ಲೇ ಹೋಗ್ತಾವನೆ. ಇವಾಗ ಇದು ಇದಾಗಿತ್ತಲ್ಲ ಹೊಡಿಯೋಕ್ಕೆ, ಹಿಂಗೋಗಿ ಒಂದು ಸಾಲು ಹೊಡ್ಸಿದೀನಿ ಸದ್ಯಕ್ಕೆ. ನೋಡೋಣ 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 ಬನ್ನಿ ಗೈಸ್. ಈಗ ಇನ್ನೊಂದ ಒಂದು ಎರಡು ಮೂರು ನಾಲ್ಕು ಸಾಲ ಐತೆ. ನಾಲ್ಕು ಸಾಲು ಹೊಡ್ಕೊಂಡು ಊರ್ ಮುಂದಕ್ಕೆ ಹೋಗೋಣ ದೇವ್ರುಗಳೇ ಅಂತ ಹೇಳ್ತಾ ಬನ್ರಿ. ಇದನ್ನ ಇವಾಗ ಬನ್ನಿ ಗೈಸ್, ಇದು ಹೊಡಿಲಿ ಇವನು ನೋಡಿ ಹರಿತಾ ಐತೆ ನೀಟಾಗಿ, ನೀಟಾಗಿ ಹರಿತಾ ಐತೆ ಗೈಸ್. ಬನ್ನಿ ಗೈಸ್ ನೋಡುವ ಅಂತ ಹೇಳ್ತಾ ಬನ್ನಿ. ನೋಡ್ರಿ ಇಲ್ಲಿ ಇಷ್ಟು ಹೊಡ್ಕೊಂಡವನೆ, ಇನ್ನು ಮುಂದ್ಗಡೆದ್ ಬಿಟ್ಟವನೆ ಗೈಸ್. ಇನ್ನೊಂದು ಎರಡು ಹ್ಮ್ ಎರಡು ಸಾಲ ಐತೆ ಹೊಡ್ಕೊಳ್ಳಿ ಇದನ್ನ. ಬನ್ನಿ ಗೈಸ್ ನೋಡೋಣ, ಹೊಡೆದ್ಮೇಲೆ ಹೇಳ್ತೀನಿ ಏನು ಏನು ಕತೆ ಅಂತ. ಊರ್ ಮುಂದಕ್ಕೆ ಹೋಗಿ ಅಲ್ಲೇದೊಂದು ಹೊಡೆದ್ರೆ ಅಲ್ಲೇದೊಂದು ಅವರ್ ಆಗುತ್ತೆ ಅನ್ಕೊಂಡಿದ್ದೀನಿ ಗೈಸ್. ಅಲ್ಲೇ ಹೊಡೆದ್ಬಿಟ್ಟು ಇನ್ನು ನೆಕ್ಸ್ಟು ಬೇರೆ ಕೆಲಸ ಐತೆ, ವೀಡಿಯೋ ಬೇರೆ ಎಡಿಟಿಂಗಿಗೆ ಕುತ್ಕೋಬೇಕು ಸಾಯಂಕಾಲ ನೈಟ್ ಬಂದು ಗೈಸ್. ಬನ್ನಿ ಏನೇನಾಗುತ್ತೆ ಅಂತ ಹೇಳುವ ಮನೆ ತಕ ಹೋದ್ಮೇಲೆ. ಫೈನಲಿ ಮುಗೀತು. ಇದು ಎರಡು ಸಾಲ ಬಿಟ್ಟು ನಿಂತವನೇ ದೇವ್ರುಗಳ. ನೋಡೋಣ, ಇದನ್ನು ಹೊಡಿಯೋಕೆ ಕೇಳಿದ್ದೀನಿ, ಅವನೇ ಹೊಡಿಲಿಲ್ಲ ಅಂದರೆ ನಾನೇ ಇಸ್ಕೊಂಡು ಹೊಡಿತೀನಿ, ಇನ್ನೇನು ಮಾಡೋಣ ದೇವ್ರುಗಳೇ.
ಹ್ಞೂ ಹ್ಞೂ ಅವತ್ತು ಹಾಕೊಂಡರು.
ಬನ್ನಿ ನೋಡೋಣ.
ಹ್ಞೂ
ಫೈನಲಿ ಇವಾಗ ನನಗೆ ಕೊಡು, ಇಲ್ಲ ಗಾಡಿ ಇಳಿ, ಇಲ್ಲ ನಾನು ಹೊಡಿತೀನಿ ಅನ್ನೋ ಹೊತ್ತಿಗೆ ಹೊಡಿತಾವನ ಅವನೇ ಹತ್ತಿ ಗಾಡಿಗೆ ಬುದ್ಧಿ ಬಂದೈತೆ, ಹೊಡಿಲಿ ಸುಮ್ಮನಿರಿ ಅಂತ ನಾನು ಸುಮ್ಮನಾಗಿದ್ದೀನಿ ಅಷ್ಟೇ ದೇವ್ರೆ. ಇನ್ನೇನು ಹೇಳನ್ ದೇವ್ರುಗಳು. ನೋಡಿ ದೇವ್ರುಗಳೇ, ಲಾಸ್ಟ್ ಬತ್ತಾವನೆ ಇದ್ರಲ್ಲಿ. ಇದ್ರದ್ದು ಮುಗಿಸ್ಕೊಂಡು ಇವಾಗ ಸೀದಾ ಊರ್ ಮುಂದ್ಗಡೆಗೆ ಹೋಗೋಣ ಬನ್ನಿ ಗೈಸ್. ಊರ್ ಮುಂದ್ಗಡೆಗೆ ಹೋಗಿ ಅದೊಂದು ಹೊಡೆಯೋಣ ಗೈಸ್ ಅಂತ ಹೇಳ್ತಾ ಬನ್ನಿ, ಇದನ್ನ ಮುಗ್ಸೋಣ ಫಸ್ಟ್ ಆಫ್ ಆಲು. ಇದನ್ನ ಮುಗಿಸಿ ನೋಡೋಣ ಅಂತ ಹೇಳ್ತೀನಿ ಗೈಸ್. ನೋಡಿ ಗೈಸ್ ಹೋಗ್ತಾವನ್ ಇದ್ರಲ್ಲಿ. ಫೈನಲಿ ಮುಗೀತು. ಇಲ್ಲಿ ಬಂದ್ರೆ ಮುಗ್ದೋತು ಗೈಸ್ ಫೈನಲಿ. ಎಷ್ಟು ನೀಟಾಗಿ ಕಾಣಿಸ್ತೈತೆ ಇವಾಗ ತೋಟ ಅಂತನ. ಬರ್ರಿ ಇವಾಗ ಇಲ್ಲದ್ ಬೀಗ ಹಾಕೊಂಬಿಟ್ಟು ಸೀದಾ ಇವಾಗ ಊರ್ ಮುಂದ್ಗಡೆ ತೋಟಕ್ಕೆ ಹೋಗೋಣ. ಅಲ್ಲಿ ಏನಾಗೈತೆ ಏನು ಅಂತ ನೋಡಬೇಕು ಗೈಸ್. ಇನ್ನು ಏನಾಗೈತೆ ಏನು ಅಂತ ಗೊತ್ತಿಲ್ಲ ಗೈಸ್. ಅಲ್ಲೇದು ನೋಡಿದವ್ರುಗಳೇ ಅಲ್ಲೇದೊಂದು ಹೊಡ್ಸಿ ಲಾಗ್ ಎಂಡ್ ಮಾಡಿ ಇನ್ನು ನಾಳೆ ಯಾವ್ದಾರ ಇದಿದ್ರೆ ಅದನ್ನು ನೋಡೋಣ, ಹೇಳ್ತೀವಿ. ಬರ್ರಿ ಇದನ್ನ ಬೀಗ ಹಾಕೊಂಡು ಹೋಗುವ. ನೋಡಿದವ್ರುಗಳೇ ಇಲ್ಲಿ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಬರ್ರಿ. ಇವಾಗ ಆ ತೋಟಕ್ಕೆ ಹೋಗೋಣ. ಆ ತೋಟದಲ್ಲಿ ಅದೆಷ್ಟು ಏನಾಗೈತೆ ಅಂದರೆ, ಇದು ಇವ್ರದ್ದು ಅದೆಷ್ಟೇ ಹಾಂ ಅದು ಆ ತೋಟದಲ್ಲಿ ಗರಿ ಪರಿ ಎತ್ತಾಕ್ಬೇಕು ಗೈಸ್. ಬನ್ನಿ ನೋಡೋಣ ಆ ತೋಟದಲ್ಲಿ ಏನಾಗೈತೆ ಅಂತ ನೋಡಿಲ್ಲ ಅದೆಷ್ಟೇ. ಅದು ಅದೇ ಅದೈತ ಅದು ನೀನು ಹೋಯ್ಲ್ವಾ?
ಯಾರೋ ಯಾರಿಗೆ ಯಾವ
ನಾನು ನೋಡ್ದೆ ನಿನ್ನೆ, ಹೊಡಿಬೋದು ಈ ಬಿಸಿಲು ಕಡೆಯಲ್ಲಿ ಹೊಡಿಯೋಕ್ಕಾಗಲ್ಲ. ಇವಾಗ ನಾನು ಟ್ಯಾಕ್ಸ್ಕೊಂಡು ಹೋಗ್ತಾ ಇದೀನಿ ಬರ್ರಿ. ಇವಾಗ ಸೀದಾ ತೋಟಕ್ಕೆ ಹೋಗ್ಬಿಟ್ಟು ನಾನು ಇಸ್ಕೊಂಡೆ ಕಿತ್ಕೊಂಡೆ ತಾಮ ಇಲ್ಲ ನನ್ನ ಮಗ ಕೊಡಲ್ಲ ಅಂತ ಗೈಸ್. ನಾನು ಕಿತ್ಕೊಂಡಿದ್ದೀನಿ ಬರ್ರಿ. ಇವಾಗ ಸೀದಾ ಹೋಗ್ಬಿಟ್ಟು ಪಕ್ಕಕ್ಕೆ ಗಾಡಿ ಬಾಡಗೋ ಏನೋ ಕೊಟ್ಟರು ಕೊಡ್ಲಿ, ಎಲ್ಲ ಕೊಟ್ಟರು ಕೊಡಕ್ಕೆ ಬರ್ರಿ ನೋಡೋಣ. ಉಳ್ಳಾಡ್ತೈತೆ ಟೈರ್ ಬ್ಯಾಲೆನ್ಸ್ ಟೈರ್ ಉಳ್ಳಾಡ್ತೈತೆ. ಫೈನಲಿ ಇಲ್ಲಿಗೆ ಬಂದು ಹೊಡಿತಾ ಇದೀವಿ. ಈ ಕಡೆ ಹರಿತಾ ಇಲ್ಲ, ಆ ಕಡೆ ಹರಿತಾ ಐತೆ ಗೈಸ್ ಮೇಲ್ಗಡೆ. ಅಲ್ಲಿ ತ್ಯಾವ, ಇಲ್ಲಿ ಅದ ಇಲ್ಲ. ನೋಡ್ರಿ ವೀಲ್ ಹೆಂಗ್ ಆಡ್ತೈತೆ ಗಾಡಿದು ಅಂತ. ಒಂದೇ ಸತಿ ರೋಲ್ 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 ಆಗ್ತೈತೆ ಗೈಸ್ ವೀಲು. ಬನ್ನಿ ನೋಡೋಣ ಈಗ. ನೋಡ್ರಿ ಅಲ್ಲಿ ನಾನು ಒಂದು ರೌಂಡ್ ಹೊಡೆದೆ ಬರ್ಬೇಕಾರೆ ನೋಡೋಣ ಅಂತ ಹೆಂಗಾಗುತ್ತೆ ಅಂತ ಸುಮ್ಮನೆ ಒಂದು ರೌಂಡ್ ಹೊಡೆದೆ ನೋಡೋಣ ಅಂತವ. ಹೆಂಗಾಗೈತೆ ನೋಡು. ಈ ಕಡೆ ಫುಲ್ ತ್ಯಾವ ಐತಿ, ಹೆಂಗ್ ಹೊಡಿತಾನೆ ಅಂತ ಫುಲ್ ತ್ಯಾವ ಹರಿತಲೇ ಇಲ್ಲ ಇದು. ನೋಡೋಣ ಇವನು ಹೊಡಿತೀನಿ ಒಂದ್ ಸಾಲಿ ಗೀಚಾಡ್ತೀನಿ ಅಂತ ಹೇಳೋನೆ, ನೋಡೋಣ ಏನ್ ಮಾಡ್ತಾನೆ ಅಂತ. ಅರ್ಧ ಮುಗಿಸ್ತಾವನೆ ಇವಾಗ, ಇದು ಮುಗ್ಸೋಣ ಬರ್ರಿ ಇವಾಗ ನೋಡೋಣ. ಏನಣ್ಣ ಏನಣ್ಣ
ಅದು ಹೋಗಿ ಬುಕ್ ಬುಕ್ ಅಂತಲ್ಲ, ವಾ ಮುಗಿಯೋತು. ಯಾರ
ನೋಡ್ರಿ ಕೊಕ್ರೆಗಳು ಎಷ್ಟು ಬಂದವೆ ಅಂತ ದೇವ್ರುಗಳೇ. ದೇವ್ರುಗಳೇ ಹೊಡಿತಾವ್ರೆ. ಕಾರಣಾಂತರದಿಂದ ಇದು ಅರ್ಧ ಮಡಿ ಹೊಡಿಯೋಕ್ಕಾಗಿಲ್ಲ, ತ್ಯಾವ ಅಂತರದಿಂದ. ಆ ಕಡೆ ತ್ಯಾವ ಐತೆ, ಫುಲ್ಲು ತ್ಯಾವ. ಇನ್ನು ಈಗ ನೀರು ಹಿಂಗೈತೆ ಅಲ್ವೇನಯ್ಯ ಅಲ್ಲಿ, ಇನ್ನು ಇವಾಗ ನೀರು ಹಿಂಗೈತೆ ಗೈಸ್. ಹಂಗಾಗಿ ಇಲ್ಲಿಂದ ಇತ್ತಾಗಿ ಅರ್ಧ ಮಡಿ ಹೊಡೆಸ್ತಾ ಇದ್ದೀನಿ. ನಂಗೂ ಪೂರ್ತಿ ಹೊಡಿ ಅಂದೆ, ಅವ್ನು ಕೇಳಲಿಲ್ಲ ಅಧ್ಯಕ್ಷರೇ, ಪೂರ್ತಿ ಹೊಡಿ ಅಂದೆ ಅವನ್ನ. ಏ ಬೇಡ ಮಗ ರಿಸ್ಕ್ ಆಗುತ್ತೆ ಅಂತ ಅಂದ. ನಾನು ಅದಕ್ಕೆ ಗೈಸ್ ಸುಮ್ಮನಾದೆ.
ಇನ್ನೊಂದ್ಸತಿ ಬೇಗ ಅಲ್ಲ.
ಹಾಂ ನಾನು ಹಂಗಾಗಿ ಸುಮ್ಮನಾಗೋದೆ ಗೈಸ್. ಇನ್ನೇನು ಇದನ್ನ ಇದನ್ನ ಗರಿ ಎಲ್ಲ ಎತ್ತಾಕಿದೀವಿ ಈಗ. ಆ ಕಡೆ ಆ ಕಡೆಗೆ ಎತ್ತಾಕಿದೀವಿ, ಈ ಕಡೆ ಈ ಕಡೆಗೆ ಎತ್ತಾಕಿದೀವಿ, ಈ ಕಡೆ ಗರಿ ಇತ್ತಾಗ ಎತ್ತಾಕಿದೀವಿ ಗೈಸ್. ಇವಾಗ ಆ ಕಡೆ ಮಡಿಗೆ ಹೋಗಿ ಅದೊಂದು ಎತ್ತಾಕ್ಬಿಟ್ಟು ಬರೋಣ ಗೈಸ್, ಅಷ್ಟೇ ಗೈಸ್. ನೆಕ್ಸ್ಟ್ ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀನಿ. ಇನ್ನೇನಿದು ಇನ್ನೊಂದು ಎರಡು ರೌಂಡ್ ಬರ್ತಾನೆ ಅಲ್ವೇನಯ್ಯ?
ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ, ಇನ್ನೊಂದು ಎರಡು ರೌಂಡ್ ಬರ್ತಾನೆ ಗೈಸ್. ಈಗ ಬರ್ರಿ ನೆಕ್ಸ್ಟ್ ಆ ಮಡಿಗೆ ಹೋಗಿ ಸಿಗುವ. ಇವಾಗ ಇವಾಗ ಆ ಕಡೆ ಮಡಿಗೆ ಶಿಫ್ಟ್ ಆಗ್ತಿದ್ದೀವಿ ದೇವ್ರುಗಳೇ. ಬನ್ನಿ ಇವಾಗ ಆ ಕಡೆ ಮಡಿಗೆ ಶಿಫ್ಟ್ ಆಗೋಣ, ಹೋಗೋಣ ಫಸ್ಟ್ ಆಫ್ ಆಲ್. ಬನ್ನಿ ಇವಾಗ ಹೋಗಿ ಆ ಕಡೆ ಮಡಿಗೆ ಶಿಫ್ಟ್ ಆಗೋಣ, ಆ ಕಡೆ ಮಡಿಗೆ ಗರಿ ಎತ್ತಾಕೋಣ ಗೈಸ್ ಅಂತ ಹೇಳ್ತಾ ಬರ್ರಿ ಶಿಫ್ಟ್ ಆಗೋಣ ಫಸ್ಟ್ ಆಫ್ ಆಲ್. ಇವಾಗ ಆ ಕಡೆ ಮಡಿ ಗಾಡಿ ಈ ಮಡಿ ಇವಾಗ ಸ್ಟಾರ್ಟ್ ಮಾಡೋನೆ.
ಹಾಂ ಹಾಂ ಎಷ್ಟು ಗಂಟೆ?
ಎಷ್ಟು ಗಂಟೆ ಇವಾಗ ಟೈಮು? ಎರಡು ಐವತ್ತೆರಡು. ಎರಡು ಐವತ್ತೆರಡು ಸ್ಟಾರ್ಟ್ ಮಾಡೋಣ.
ಹಾಂ, ಅದು
ಅದೊಂದು ವೀಡಿಯೋ. ಅದಿನ್ನೇನು ಅರ್ಧ ಗಂಟೆ ಕಾಲು ಗಂಟೆ ಆಗಿಲ್ಲ ಅಷ್ಟೇ, ಅದೇನು ಜಾಸ್ತಿ ಹೊತ್ತಾಗಿಲ್ಲ. ಬನ್ನಿ ಗೈಸ್ ಇವಾಗ ಹೊಡಿತಾನೆ ನೋಡೋಣ. ಇವಾಗ ಇಳ್ಸೋನ್ ನೇಗ್ಲ. ಆ ಕಡೆ ಎಲ್ಲ ತ್ಯಾವ ಐತಣ್ಣ, ಆ ಕಡೆ ತಗ್ಗು ಅಲ್ವಾ, ಇದು ಉಬ್ಬು ಬಿಸಿಲು ಅಲ್ಲ, ಇದು ಈ ಬೆಂಡಿಂದ ತಗ್ಗು ತ್ಯಾವ.
ಆ ಕಡೆ ಅದು ಮಡಿ ನೀರು ನಿಂತಿರೋದು. ಹಾಂ,
ದೇವ್ರುಗಳೇ ಫೈನಲಿ ಅರ್ಧ ಮಡಿ ಮುಗಿಸ್ತಾ ಇದ್ದೀನಿ. ಇದು ತ್ಯಾವ ಐತೆ ಗೈಸ್, ಅಣ್ಣ ಗರಿ ಎತ್ತಾಗ್ತೈತೆ. ಬರ್ರಿ ಇದನ್ನ ಮುಗಿಸ್ಬಿಟ್ಟು ಇವಾಗ ಸಿಗುವ ನೆಕ್ಸ್ಟು ಇದರಲ್ಲಿ ಅಂತ ಹೇಳ್ತಾ ಇದನ್ನ ಮುಗ್ಸೋಣ. ಫಸ್ಟ್ ಆಫ್ ಆಲ್ ಮುಗ್ಸಿರ್ ನಮಗೆ ಅರ್ಧ ಮುಗ್ದಂಗೆ ಗೈಸ್. ಅಡ್ಡಾಡ ಹೊಡಿತಾವನ್ ಫಸ್ಟ್ ಉದ್ದುದ ಹೊಡೆದಿತ್ತು ಗೈಸ್, ಇವಾಗ ಅಡ್ಡಾಡ ಹೊಡಿತಾವನ್ ಹಿಂಗೆ ಹಿಂಗೆ. ನೋಡೋಣ ಹೊಡಿಲಿ ಅಡ್ಡಾಡ ಫಸ್ಟ್ ಆಫ್ ಆಲ್. ತ್ಯಾವಾಗಿರೋದ್ರಿಂದ ಇಲ್ಲಿಗೆ ಸ್ಟಾಪ್ ಮಾಡಿ ಇನ್ನೊಂದು ವಾರ ಬಿಟ್ಟು ಹೊಡೆಯೋಣ ಅಂತ ಪ್ಲ್ಯಾನ್ ಆಗಿದೆ. ಇವಾಗ ಇಲ್ಲಿಂದ ಇಲ್ಲಿಗೆ ಬರ್ರಿ ವಾರ ಸಾಕು, ಸುಮ್ಮನೆ ಯಾಕಿದು ಅಲ್ವಾ, ಬರೀ ಎಲ್ಲ ಮಾಡಲ್ಲ ನೋಡು, ಸುಮ್ಮನೆ ಕಿ ಕಿರುಬ್ತೈತೆ ಒಳ್ಳೆ ನಾಯ್ಕೆರ್ದಂಗಿ.
ಹಾಂ,
ಬನ್ನಿ ಗೈಸ್ ಹೋಗೋಣ ಇವಾಗ, ಸಾಕು ಬೇಡ. ನೋಡಿ ಗೈಸ್ ಅಲ್ಲಿ ಹೆಂಗೆ ಕಟ್ಕೊಂಡೈತೆ ನೋಡಿ ಗೈಸ್ ಅಲ್ಲಿ ನೋಡಿ ಗೈಸ್. ಹಂಗಾಗಿ ಬೇಡ ಕೊಕ್ರೆಗಳು ನೋಡು.
ಯಾಕೆ?
ಹ್ಞೂ ಹಾಂ ಮತ್ತೆ ಹಂಗಾಗಿ ಬೇಡ. ಫೈನಲಿ ಮುಗೀತು, ಅರ್ಧ ಬರ್ಧ ಆಗೈತೆ. ಇನ್ನೊಂದು ವಾರ ಬಿಟ್ಟು ಹೊಡಿಯೋಣಲ್ವೆಲ್ಲ, ಇನ್ನೊಂದು ವಾರ ಬಿಟ್ಟು ಹೊಡೆಯೋದು ಗೈಸ್. ಇಷ್ಟೇ ವಿಡಿಯೋ ಬರೋದ, ಬಾಯ್. ನೋಡಿ ದೇವ್ರುಗಳೇ, ಇಲ್ಲದಲ್ಲೇ ನೀರು ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಮಡಿ ಅಲ್ಲೇ ನೈಟು ಒಂಬತ್ತು ಗಂಟೆಗೆ ಬಂದಿತ್ತು, ಅದು ಸ್ಟಾರ್ಟ್ರ್ ಬೇರೆ ಸುಟ್ಟೋಗಿತ್ತು, ಅದನ್ನು ಹೋಗಿ ತಗೊಂಡೋಗಿ ರೆಡಿ ಮಾಡಿಸ್ಕೊಂಬಂದು ನೈಟ್ ಒಂಬತ್ತು ಗಂಟೆ ನಿನ್ನೆ ನೈಟ್ ಕರೆಂಟಲ್ಲಿ ಅದನ್ನು ರೆಡಿ ಮಾಡಿಸಿ ಆಗಲೇ ಮೋಟ್ರ್ ಸ್ಟಾರ್ಟ್ ಮಾಡಿ ನೈಟ್ ಹಾಕೊಂಡಿತ್ತು. ತಿರ್ಗಾ ಬೆಳಗ್ಗೆ ಆರು ಗಂಟೆಗೆ ಬಂದು ಹತ್ತು ಗಂಟೆಗೆ ಹೋಯಿತು. ಅದರಲ್ಲಿ ಇಷ್ಟ ಆಗಿತ್ತು ಗೈಸ್ ಆಲ್ರೆಡಿ.
ಇವಾಗ ಈ ಕಡೆ ಮಡಿಗೆ ಹಾಕ್ಬಿಟ್ಟಿದ್ದೀನಿ. ಇದು ಇವತ್ತು ನೈಟ್ ಹಾಕೋಣಂತೆ ಅಂತ ಹೇಳ್ತಾ ಇವಾಗ ಇಷ್ಟೇ ಗೈಸ್ ವೀಡಿಯೋ ಬರೋದ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಇನ್ನು ನೋಡೋಣ ಮುಂದಿನ ಯಾವ ಯಾವ ವೀಡಿಯೋದಲ್ಲಿ ಸಿಗುವ ಅಂತ. ಅಷ್ಟೇ ಗೈಸ್, ಪೀಸ್, ಬಾಯ್.
ಅಲ್ಟಿ.